ಅದು ಒಳ್ಳೆಯ ಅಭ್ಯಾಸ. ಊಟ ಮಾಡಲಿಲ್ಲ ಅಂದ್ರೆ ಹಾಲು ಕುಡಿದು ಮಲ್ಕೋಬೇಕು.
ಲೀಟ್ರ್ಗಟ್ಟಲೆ ಹಾಲು ಕುಡಿತೈತೆ.
ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? Welcome to Rohini workshop. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ನಾನಂತೂ ಮಸ್ತಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Because ಏನಂತಂದರೆ ಒಂದು ನಿಮಗೆ ನಮಗೆ ಚಾಲೆಂಜ್ ವಿಡಿಯೋ ಆಗಿರುತ್ತೆ, ನಿಮಗೂ ನೋಡೋರ್ಗೂ ಕೂಡ ಚಾಲೆಂಜ್ ಆಗಿರುತ್ತೆ. ಇವರು ತಲುಪ್ತಾರಾ ಅಂತ ಹೇಳ್ಬಿಟ್ಟು ನಾವು ಹೊರಟಿರೋದು ಧರ್ಮಸ್ಥಳಕ್ಕೆ ಪಾದಯಾತ್ರೆಗೆ.
ಏನ
ಬಟ್ಟೆಗಳನ್ನ
ಯಾವ ನಾನು ಯಾವಾಗಲೂ ಹಂಗೆ, ನನಗೆ ಕಂಫರ್ಟೇಬಲ್ ಆಗಿರ್ಬೇಕಷ್ಟೇ. ಹೊಸದು ಹಳೇದು ಅಂತಲ್ಲ ನಂಗೆ ಬೇಕಾಗಿರೋದು, ನಂಗೆ ಕಂಫರ್ಟೇಬಲ್ ಆಗಿರಬೇಕು. ಇಲ್ಲಿ ಟೈಟು ಇಲ್ಲಿ ಟೈಟು ಇಲ್ಲಿ ಟೈಟು ಆಗೋಂಥವು ನಾನು ಹಾಕ್ಲಕ್ಕ I hate. ಅದು ಒಂದು ಕೋಟ್.
ಇನ್ನು ಬೆಳಗ್ಗೆ ನಮ್ಮ ಮನೆಯಿಂದ ಹೊರಟು ಇವಳು ಇವ್ರ ಮನೆಯಿಂದ ಹೊರಟು ದೂರ ಆಗುತ್ತೆ, ಬೇರೆ ಬೇರೆ ಆಗ್ತೀವಿ ಅಂದ್ಬಿಟ್ಟು ನಾನು ಬಂದು ಚಿತ್ರ ಮನೇಲೇ ಇದ್ದೆ. ನೈಟ್ ಫುಲ್ ಅವಳ ಜೊತೆಗೆ ಇದ್ದೆ.
ಬಂದಾಗಿಂದ ಇವಾಗ ನಮ್ಮ ಚಿತ್ರಕ್ಕ ಬಂದು ಇವಾಗ ಕೂತಾಳೆ.
ಎಲ್ಲಿಗೋ ಇದ್ದೆ ನೆಟ್ಟು ತನಕ
ಎಲ್ಲೆಲ್ಲೋ ಇಲ್ಲ ಆಯ್ಕ ತಿನ್ನೋಕ್ಕೆ.
ಇಷ್ಟೊಂದಲ್ಲ. ಲೈಕ್ ರಾತ್ರಿ ಹೊತ್ತು ಹಾಲು ಕುಡಿಯುವಂತಹ ಬಿಳಿ ಬೆಕ್ಕು ಇದೆ ನೋಡಿ ಫ್ರೆಂಡ್ಸ್. ಲೀಟ್ರ್ಗಟ್ಟಲೆ ಹಾಲು ಕೊಡೋದಲ್ಲ, ಇದು ಕುಡಿಯೋದು. ಸೊ ಇದು ಯಾವ ಸೀಮೆ ಫಸ್ಟ್ ನೈಟು ಬಿಡಿ ಫ್ರೆಂಡ್ಸ್, ಚೆನ್ನಾಗಿರಲಿಲ್ಲ. Waste night, waste night.
ರೇಷ್ಮನ್ ಜೊತೆ ಕಳೆದ ಫಸ್ಟ್ ನೈಟ್ ಹೇಗಿತ್ತು?
ರಾತ್ರಿ ಎಲ್ಲ ನಿದ್ದೆ ಮಾಡೋಕ್ಕೆ ಬಿಟ್ಟಿಲ್ಲ ಫ್ರೆಂಡ್ಸ್. ರಾತ್ರಿ ಎಲ್ಲ ನಿದ್ದೆ ಮಾಡೋಕ್ಕೆ ಬಿಟ್ಟಿಲ್ಲ ಫ್ರೆಂಡ್ಸ್. ಇದೇನು ಹೇಳಿ ನಾನು?
ಫ್ರೆಂಡ್ಸ್ ನೋಡಿಲ್ಲಿ, ನನ್ನ ಮುಖ ನಾನು ನಿದ್ದೆ ಮಾಡೋಕ್ಕೆ ಬಿಟ್ಟಿಲ್ವ, ಇವ್ರ ಮುಖ ನಿದ್ದೆ ಮಾಡೋಕ್ಕೆ ಬಿಟ್ಟಿಲ್ಲ, ಇಬ್ರದ್ದು ಜಡ್ಜ್ ಮಾಡಿ ನೋಡಿ.
ನಂದು ನಂದೆ
ಅಕ್ಕ ನಮಸ್ಕಾರ.
ತಾಯಿ ನಮ್ಮ ಮಹಾಲಕ್ಷ್ಮಿ ಕಾಪಾಡು. ನನಗೆ ನಾನೇ ಮಹಾಲಕ್ಷ್ಮಿ.
ಅಕ್ಕ ನಮಸ್ಕಾರ.
ಇನ್ನು ಹೊರಟೇ ಬಿಟ್ವಿ ಪಾದಯಾತ್ರೆಗೆ. ಬೆಳಗ್ಗೆ ಎದ್ದ ತಕ್ಷಣ 4 ಗಂಟೆಗೆ ಪಾದಯಾತ್ರೆಗೆ ರೆಡಿಯಾಗಿ ಫ್ರೆಶ್ ಅಪ್ ಆಗಿ ಕೂತಿದ್ದೀನಿ. ಅದು ನನ್ನ ಗೆಳತಿ ಮನೇಲೆ. ಸೊ ಹೊರಡುವ ಅಂತ ಹೇಳಿ ನಾನು ನಮ್ಮ ಮನೆಯಿಂದ ಬರೋಕ್ಕಾಗಲ್ಲ, ಇಲ್ಲಿಗೆ ರೀಚ್ ಮಾಡೋಕ್ಕಾಗಲ್ಲ ಅಂತ ನೈಟ್ ಫುಲ್ ಅವಳ ಜೊತೆನೇ ಇದ್ದಿದ್ದು. ಹೊರಟ್ವಿ. ಮನೆಯವ್ರಿಗೂ ಅವ್ರ ಮನೆಯವ್ರಿಗೆಲ್ಲರಿಗೂ ಹೇಳಿ, ನಮ್ಮ ಮನೇಲೂ ಎಲ್ರಿಗೂ ಬಾಯ್ ಹೇಳಿ ಹೊರಟ್ವಿ. ಫಸ್ಟ್ ಡೇ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನನಗಂತೂ ಸ್ವಲ್ಪ ದೂರ ನಡೆದು ಕೂಡ ಅಭ್ಯಾಸ ಇರಲಿಲ್ಲ, ಹೇಗಿರುತ್ತೆ ಅನ್ನೋದು ಒಂದು ಅನುಭವನೂ ಕೂಡ ಇರಲಿಲ್ಲ. ಬೆಳಗ್ಗೆ ಹೋಗಬೇಕಾದ್ರೆ ಖುಷಿಯಾಗಿ ಹೊರಟಿದ್ದೀವಿ, ದೇವರ ಅನುಗ್ರಹ ಇದ್ದರೆ ಸಾಕು ನಮಗೆ ಅಂತ ಹೇಳಿಬಿಟ್ಟು. ಮುಂದೆ ಹೋಗ್ತಾ ಹೋಗ್ತಾ ಏನು ಅಂತ ಗೊತ್ತಿಲ್ಲ, ನೀವೇ ನಮ್ಮ ಜರ್ನಿನ ನೋಡ್ತೀರಾ, ಬನ್ನಿ.
ನಮ್ಮದು ಡೇ 1 ವಾಕಿಂಗ್ ಸ್ಟಾರ್ಟ್ ಆಗಿದೆ. ಇಲ್ಲಿಂದ ಧರ್ಮಸ್ಥಳಕ್ಕೆ ಹೋಗೋದು ಹಾಸನಿಂದ ಹೊರಟಿದ್ದೀವಿ. ಡೇ 1 ಸ್ಟಾರ್ಟ್ ಆಗಿದೆ.
Day one, day one.
ಕತ್ಲು.
ನಾವು ಹೋಗುವ ದಾರಿ ಹೇಗಿದೆ ನೋಡಿ, ಕತ್ತಲೆಯಲ್ಲಿ ಕಲ್ಲು ಮುಳ್ಳುಗಳ ಸವಾರಿ. ಕೋಳಿ ಕೂಗುತ್ತಿದೆ ಅಲ್ಲಿ, ಕಾಲಿಗೆ ಕಲ್ಲು ಚುಚ್ಚುತ್ತಿದೆ ಇಲ್ಲಿ.
ಅದು ಕೂರ್ತಾನೆ ಸರಿಗೆ, ನಾವು ಸಾಕ್ಸ್ ಹಾಕ್ಬೇಕಿತ್ತ ಅಂತ ನನಗೆ ಇವತ್ತು ಅನ್ನಿಸ್ತು.
ರಾಘವೇಂದ್ರ ರಾಘವೇಂದ್ರ ಎಂದು ಹಾಡಲೀಗ ಹಾಡು ಕೋಗಿಲೆ ನಲಿದಾಡು ಕೋಗಿಲೆ. ಅಲ್ಲ, ಎಷ್ಟೊಂದು ಜನ ಹೇಳ್ತಾ ಇರ್ತಾರೆ, ನಂಬೇಡಿ ನಂಬೇಡಿ, ಇಷ್ಟೊಂದು ಓದಿದ್ದೀರಾ ಅಂತ. ಯಾವ ವಿದ್ಯೆ, ಯಾವ ಆಸ್ತಿ, ಯಾವ ಅಂತಸ್ತು, ಐಶ್ವರ್ಯ, ಇದೆಲ್ಲದಕ್ಕಿಂತ ದೊಡ್ಡವನೇ ಭಗವಂತ. ಅವನಿದ್ರೆ ಇವೆಲ್ಲ, ಅವನಿಲ್ದಿದ್ರೆ ಏನೂ ಇಲ್ಲ. ಅದಕ್ಕೆ ದೇವ್ರನ್ನ ನಂಬೋದು ಮೂಢನಂಬಿಕೆ ಅಲ್ಲ, ಮೂಢನಂಬಿಕೆನ ನಂಬೋದು ಮೂಢನಂಬಿಕೆ ಅಷ್ಟೇ ಅಲ್ವಾ? ಭಗವಂತ ಇದ್ದರೆ ಎಲ್ಲ ನಮ್ಮ ಹತ್ರ, ಭಗವಂತ ಇಲ್ಲ ಅಂದರೆ ಏನೋ ಒಂದು ಕಾಣದ
ಎಸ್ ಎಸ್, ಪ್ರಪಂಚದ ಮೇಲೆ ಪಾಸಿಟಿವ್ ಎಷ್ಟಿದೆ ಅಂತ ಅಂದ್ಕೊಳ್ತೀವಿ, ನೆಗೆಟಿವ್ ಅಷ್ಟೇ ಇರುತ್ತೆ. ಪಾಸಿಟಿವ್ನ ಜಾಸ್ತಿ ಬಿಲೀವ್ ಮಾಡಬೇಕಷ್ಟೇ ನಾವು.
ಅಷ್ಟೇ ಇರತ್ತೆ. ಯಾವುದೋ ಒಂದು ಅತೀಂದ್ರಿಯ ಶಕ್ತಿ, ಚಮತ್ಕಾರ ಅಂತಾರಲ್ಲ, ಯಾವಾಗಲಾದರೂ ಒಂದೊಂದು ಸರಿ ಆಗತ್ತಲ್ಲ ಮಿರಾಕಲ್, ಆ ಮಿರಾಕಲೇ ಭಗವಂತ. ಲೈಫಲ್ಲಿ ಎಲ್ಲರ ಲೈಫಲ್ಲೂ ಆ ಥರದ್ದೊಂದು ಯಾವುದಾದ್ರೂ ಒಂದು ಒಳ್ಳೊಳ್ಳೆ ಮಿರಾಕಲ್ಗಳಾಗಬೇಕು, ಶಕ್ತಿ ಕೊಡಬೇಕು. ಆ ಶಕ್ತಿಗೋಸ್ಕರನೇ ಭಗವಂತನ ಪ್ರಾರ್ಥನೆ, ಸ್ವಾಮಿಗೆ ಒಳ್ಳೇದು ಮಾಡಪ್ಪ ಅಂತ ಅಷ್ಟೆ.
ಎಲ್ಲರಿಗೂ ಒಳ್ಳೆ ಸುದ್ದಿ ಸಿಕ್ತಲ್ಲ. ಓ, ಸ್ಟಿಕ್ಕರ್ ಇಟ್ಕೊಂಡೆ ಅದ್ರೊಳಗಡೆ. ಇಲ್ಲ, ನೀನು 2 ದಿನ ಬರೀ ಖಾಲಿ ಹಣೆಯಲ್ಲಿ ಇರ್ಬೇಕತ್ತೆ.
ಅಲ್ಲೇ ತಗೊಂಡ್.
ನಾನು ಅದು ಪಾಕೆಟ್ ಇಟ್ಕೊಳ್ಳೋಣ ಅಂತಿದ್ದಾಳೆ, ಕ್ಲೈಮ್ಯಾಕ್ಸಲ್ಲಿ ಮರ್ತಿದ್ದೀನಿ. ಹಣೆಗೆ ಇಟ್ಕೊಂಡು ಇಟ್ಕೊಳ್ಳೋಣ ಅಂತ. ದೇವರಿಗೆ ಕೈ ಮುಗಿದು ನಮ್ಮ ಪಾದಯಾತ್ರೆಯ ಸೆಕೆಂಡ್ ಟರ್ಮ್ ಸ್ಟಾರ್ಟ್ ಆಗಿದೆ. ಮೊದಲನೇ ದಿನ ಎಷ್ಟು ಪಳಪಳ ಅಂತ ಹೊಳಿತಿದ್ದೀವಿ,
ಈಶ್ವರ ಸ್ವಾಮಿ ದೇವಸ್ಥಾನದ ದೀಪ ಕಾಣಿಸ್ತೈತೆ ಕರೆಕ್ಟಾಗಿ. ಈಶ್ವರನ್ ಕೈ ಮುಗಿದು ಶುರು ಮಾಡಿ. ಏನು ಪಳ ಪಳ ಎಲ್ಲಿ ಹೊಳಿತಾ ಇದೀವಿ?
ಪಳಪಳ ಅಂತ ಹೊಳಿತಾ ಇದ್ದೀವಿ. ಹ್ಞೂ, ಪಳಪಳ ಅಂತ ಹೊಳಿತೀವಿ. ಆಮೇಲೆ ಬರಬೇಕಾದ್ರೆ ನೋಡುವಂತ ಇರು, ಕೊಳ ಕೊಳ ಅಂತ ಹೊಳಿತೀವಿ.
ಮೂಗಲ್ ಗೊಣ್ಣೆ ಮೇಲೆ ಬರ್ತೈತೆ.
ಈಗ ಏನದು ಗೋಲ್ಡ್ ಬಿಸ್ಕೆಟ್ ಆಗಿ ಹೋಗ್ತಾ ಇದ್ವಿ, ಆಮೇಲೆ ಆ ಕಡೆಯಿಂದ ಮಾರಿ ಗೋಲ್ಡ್ ಆಗಿ ಬರ್ತೀವಿ ನೋಡಿ.
ಇವಾಗ ಗೋಲ್ಡ್ ಬರ್ತಾ ಮಾರಿ ಗೋಲ್ಡ್
ಸೊ ಕ್ಯೂಟ್ ರೇಷ್ಮಾ, ಬರ್ತಾ ಹೇಗಾಗ್ತೀಯ ನೀನು, ನಿನ್ನ ಗತಿ ಏನು?
ಕೂಟ್ ರೇಷ್ಮೆ ಆಯ್ತು. ಕೋಳಿ ಮತ್ತೆ ಮೀನುಗಳೇ ಜಾಸ್ತಿ
ಹಾಯ್ ಹಾಯ್ ಮಾಡಿ ಚಂದು.
ಹಾಯ್ ಮಾಡಿ.
ಕಾಕ ನಮಸ್ಕಾರ.
ನಮಸ್ಕಾರ.
ನಾವು ಗುರುಗಳು.
ಹೆಂಗಿದೆ?
ಯಾವ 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 ಮಠದ ಗುರುಗಳು, ಯಾವ ಮಠದ ಗುರುಗಳು ಕೇಳ್ಕೊಳಮ್ಮ,
ಅಲ್ಲ, ಇದು ನ್ಯೂ ಸ್ಕೂಲ್, ನಾಳೆ ಎಲ್ಲ
ಕೋಳಿ ಮಠ
ಸೇರ್ಕೊಳ್ಳೋಣ.
ನಾಡಿದ್ದು ಬಂದ್ಬಿಡ್ತಾರೆ.
ಅಲ್ಲ, ಯಾವ ಮಠದ ಗುರುಗಳು ಕೇಳ್ಕೊಳ್ಳ, ಸೇರ್ಕೊಳ್ಳೋಣ.
ತಲೆ ಬೀಚ್ ಅದ್ರ ಬಿಟ್ರೆ ಎದರ್ತೀರ ಬೇರೆ ಮಾಡ್ಕೊಬಿಡಿ.
ಗುರುಗಳು ಸಹವಾಸ ಮಾಡ್ಬೇಡಿ, ಭಯ ಬಿದ್ದೋಗ್ತೀರಾ, ಗುರುಗಳು ಸರಿ ಇಲ್ಲ.
ಗುರುಗಳು ಸರಿ ಇಲ್ಲ. ನಿತ್ಯಾನಂದನ್ ಶಿಷ್ಯ ಸ್ವಾಮಿ ಇವರು.
ನಿತ್ಯಾನಂದನ್ ಶಿಷ್ಯ ಪುಷ್ಯಾನಂದ.
ಹೆಂಗ ಅನ್ನಿಸ್ತಾ ಇದೆ?
ಆವಾಗ ನಾನ್ ವೆಜ್
ಫಸ್ಟ್ ಡೇ ಸ್ವಲ್ಪ ದೂರ ಬಂದಿದ್ದೀವಿ, ಫುಲ್ ಸುಸ್ತಂತೂ ಆಗ್ತೈತೆ.
ನಮಗೆ ತುಸ್ತು ಆಯ್ತಾ ಇಲ್ಲ, ಅಕ್ಕಂಗೆ ಜಾಸ್ತಿ ಆಯ್ತಾರದು.
ಮಾತ್ರೆ ಬಿದ್ದು ಅದ್ರಾಗ ಒಳ್ಳೆ ಪವರ್ ಇತ್ತು ಸಣ್ಣ ಮಾತ್ರೆ. ಯಾರೋ ಬೀಳಿಸ್ಕೊಬಿಟ್ರ ಪಾಪ.
ಏನು?
ಒಂದು ಮಾತ್ರೆಗೆ ಒಂದು ಶೀಟ್ ಬೀಳಿಸ್ಕೋವ್ರೆ.
ತಿಂಗಳದಲ್ವಾ ಸಣ್ಣ ಮಾತ್ರ.
ಒಳ್ಳೆ ಪವರ್ ಜಾಸ್ತಿ.
ಹೋಯ್ತಾರೆ ಮೊಬೈಲ್ ಮೊದ್ಲೇ ಹೇಳ್ ಕಳ್ಸವ್ರೆ, ಮೊಬೈಲ್ ಕಿತ್ಕೋಯ್ತಾರೆ ಅಂತ. ಮೆತ್ಕೋಗು, ಸರಿಯಾಗಿ ಹೋಗು.
ಯಾರು ಯಾರು ಹೋಗಲ್ಲ ಅವ್ರಿಗ ಯಾರು?
ಲಾರಿ ಹೋಗೋರು. ಲಾರಿಯನ್ನು ಹಂಗೆ ಲಬಕ್ಕಂತ ಕೈ ಯಾಕೆ ಹೋದ್ರೆ ಏನ್ ಮಾಡೋದು?
ಆ ಥರ ಏನು ಮಾಡಲ್ಲ. ಅದ್ರೇನು ಗೊತ್ತಾ ಭಯ, ಹಿಂಗೆ ಸೈಡಲ್ಲಿ ಹೋಗ್ತಾ ಇರ್ತೀವಲ್ಲ, ಸ್ಪೀಡಾಗಿ ಹೋಗ್ತಾರ ನನ್ನ ಮಕ್ಕಳು, ಅದು ಭಯ. ಘಾಟಲ್ಲಿ ನೋಡ್ಬೇಕು ಇನ್ನೊಂದು.
ಹ್ಞೂ, ಮತ್ತೆ ಅಯ್ಯೋ ಏನ್ ಸೊಂದಿ.
ಪಾದಯಾತ್ರೆಯಲ್ಲಿ ಅಲ್ಲಿ ಇಲ್ಲಿ ತಿಂಡಿ ತಿನಿಸುಗಳ ಹಾವಳಿ, ತಿನ್ನುವುದೇ ಚಳುವಳಿ.
ಇನ್ನೊಬ್ಬ ನಮ್ಮ ಹುಡುಗ ಬರೀ ಕೈಯಲ್ಲಿ ಬರ್ತಾನೆ, ಏನು ತರಲ್ಲ, ಸೀದಾ ಸಲೀಸಾಗಿ ಬರ್ತಾನೆ.
ಓದೋದಿ ಬೆಡ್ಶೀಟ್ ತರದಲ್ಲೇ ತಲೆ
ಬಟ್ಟೆ.
ಬಟ್ಟೆ ಏನ್ ಮಾಡ್ತಾನೋ ಗೊತ್ತಿಲ್ಲ.
ಕೆಟ್ಟದ್ದು.
ಡೇ ಒನ್ನಲ್ಲಿ ಎಷ್ಟು ಕಿಲೋಮೀಟರ್ ನಡೆದಿದ್ದೀವಿ ನಾವು ಅಬ್ಬಬ್ಬ ಅಂದ್ರೆ?
ಅಪ್ಪ, ಫೈನಲಿ ಫೈನಲಿ ಅಪ್ಪ, ಡೇ ಒನ್.
ಇದಲ್ಲ, ಇದು ಈ ಸತಿ ಹೆಂಗೋ ರೂಮ್ ಮಾಡ್ಯಾರಲ್ಲ, ಮತ್ತೆ ಮಣ್ಕೋಬೋದು.
ಅಲ್ಲ, ಎಷ್ಟು ಕಿಲೋಮೀಟರ್ ನಡೆದಿದ್ದೀವಿ ಮ್ಯಾಕ್ಸಿಮಮ್?
ಒಂದ್ 10 ಕಿಲೋಮೀಟರ್ ನಡೆದಿದೆ.
ಹತ್ತಾ ಜಾಸ್ತಿ?
ಹತ್ತು ಹೊತ್ತಾಗತ್ತೆ, ಹೊತ್ತಾಗತ್ತೆ ಮತ್ತೆ ನಿಂಗೆ. ಆನ್ ಮಾಡ್ಲಾ ಮಚ್ಚ?
ಅಷ್ಟೇನಾ? ಬರೀ 8:30ನಾ?
ಎಲ್ಲ ನೋಡ್ಕೊಂಡ್ ಚೆಕ್ ಮಾಡ್ಕೊಂಡು ಎಷ್ಟು ಸ್ಟೆಪ್ಸ್ ನಡೆದಿವೆ ಎಲ್ಲ ನೋಡ್ಕೊತಾ ಇರ್ತಾನೆ.
ಹೌದಾ?
ಓ,
ವರ್ಷ ವರ್ಷ ಅದೇ ಮಾಡೋದವನು.
8:30 ಅಷ್ಟೇನಾ?
ಓ ಮೈ ಗಾಡ್, ಬರೀ 8:30ಗೆ ಫುಲ್ ಸುಸ್ತು.
ಡೇ ಒನ್ಗೆ 8:30ಗೆ ಸುಸ್ತು. ಅದು ಏನ್ ಹೊರಟ್ ನಾವು 2 ಅವರ್ 3 ಅವರ್ ಆಗಿಲ್ಲ ಇನ್ನು.
ಮುಂದೆ ಮುಂದೆ ನಮ್ಮ ಸ್ವಾಮೀಜಿಗಳು ಇವಾಗ ಮಾತಾಡ್ತಾರೆ ಒಂದೆರಡು ಮಾತು.
ನಾವು ಮಾತಾಡಲ್ಲ, ನಮ್ಗೆ ಸುಸ್ತಾಗಿಲ್ಲ.
ಜೋಕ್ ಮಾಡ್ತಾರೆ, ಜೋಕ್. ನಿಮ್ ಮೂಲಕ ಒಂದು ಎಂತಂದ್ರೆ ಕಾಮಿಡಿ, ಕಾಮಿಡಿಯನ್ನು ಬಿಡಿ,
ಕಾಮಿಡಿ ಕಾಮಿಡಿ.
ಕಾಮಿಡಿ ಏನಿಲ್ಲ, ಅಲ್ಲಿ ಮುಂಗಡೆ ತೋರ್ಸೋದೇ ಕಾಮಿಡಿ.
ಕಾಮಿಡಿಯನ್ನು ಬಿಡಿ. ಮುಂದ್ಗಡೆ ತೋರ್ಸೋದೆ ಕಾಮಿಡಿ. ಏ ಒಂದ್
ಬರ್ರಿ, ಕಾಮಿಡಿಗಳು ಹಾಕ್ತೀವಿ.
ಸಾಂಗ್ ಏನ್ರಿ ಮನುಷ್ಯರ
ಸಾಂಗ್ ಏನ್ರಿ?
ಒಳ್ಳೆ ಗಾನೋ.
ಸಾಂಗ್ ಮುಂದ್ ಬತ್ತ ಬರ್ರಿ, ನೈಟ್ ಅಂತ ಕತ್ಲಲ್ಲಿ ಬೆಳಗ್ಗೆ ಬರಕ.
ಈಗಿನ್ನು ಸ್ಟಾರ್ಟ್ ಆಗಿದೆಯಲ್ಲ, ಬರ್ತಿಲ್ಲ.
ಘಾಟಿ ಇಳಿಬೇಕಾದ್ರೆ ಬರ್ತಾವ ಸಾಂಗ್.
ಹ್ಮ್, ಅವಾಗ ನೀವೇ ಆಡ್ತೀರಾ, ನಾವೇನ್ ಹೇಳೋದ್ ಬೇಡ ಸಾಂಗ.
ಘಾಟಿ ಇಳಿಬೇಕಾದ್ರೆ ಫುಲ್ ಸಾಂಗ್. ಯಾವುದು ಯಾವುದು?
ಹಾ, ನಿಮ್ ಬಾಯಿ ಬಂದಿದ್ದು ಸಾಂಗ್ ಆಡೋದ್ ನೀವು.
ಇಲ್ಲಿ ನಿಮ್ಮ ಅಕ್ಕ ಅಕ್ಕ ಅಲ್ಲಿ ನೋಡಕ್ಕ, ಶ್ರೀ ಮಂಜುನಾಥ ಸ್ವಾಮಿ.
ಮಂಜುನಾಥ
ನಮೋ ಮಂಜುನಾಥ.
ಮಚ್ಚ, ಇಷ್ಟೊಂದು ಯಾಕೆ?
ಸ್ವಲ್ಪ ನಿಜ.
ಸಾಲ ಕೇಳುವಾಗ ಮಾತಿನಲ್ಲಿರೋ ನಿಯತ್ತು ಕೊಡುವಾಗ ಯಾಕೆ ಇರಲ್ಲ? ನಾಳೆ ಕೊಡ್ತೀನಿ, ಆಮೇಲೆ ಕೊಡ್ತೀನಿ ಅಂತ ಹೇಳಿ ಇನ್ನೊಬ್ಬರ ಪ್ರಾಣ ಹಿಂಡಬೇಡಿ.
ಅಬ್ಬಬ್ಬಬ್ಬ ಅಬ್ಬಬ್ಬಬ್ಬಬ್ಬಬ್ಬ, ಅವರ ಪಾಪ ಅವರಿಗೆ, ನಿಮ್ಮ ಕರ್ಮ ನಿಮಗೆ.
ಅವರ ಪಾಪ ಅವರಿಗೂ ಕಷ್ಟ ಇರುತ್ತೆ, ನಿಮ್ಮ ಕಷ್ಟ ನೋಡಿ ಕೊಟ್ಟಿರುತ್ತಾರೆ.
ನವೀನ್ ಹೇಳ್ದಂಗೆ ಹೇಳ್ಬೇಕು.
ಓ ಇಲ್ಲ, ಆಡಕ್ ಹೊದಸಲ್ಲ ಅಂತಲ್ವಾ?
ಆಡ್ಬಿಡಕ್ಕಲ್ಲ ಹಂಗೆ.
ಆಡ್ ಮಾಮೂಲಿ ಹೇಳುತ್ತೆ.
ಹೇಳಿ ಇವಾಗ ಹೇಳಿ.
ಬೇಡ ಬೇಡ.
ನಾನ್ ಕಾಮಿಡಿ ಮಾಡ್ತೀನಿ ಬಿಡಿ ಬಾ, ನಂದೊಂದು ವಿಡಿಯೋ ಮಾಡಿ ಅಂದ್ಬಿಟ್ಟು.
ನಾನು ಏನ್ ಹೇಳ್ತೇನೆ, ಸ್ಟೇಜ್ ಮ್ಯಾಗ ಹೋಗಿ ನಿಂತ್ಕೊಂಡ್ನೆ, ಅವ್ರು ನಗಾಡ್ತಾರೆ. ಬರೀ ನಿಂತ್ಕೊಂಡ್ರೆ ಸಾಕು.
ಏನ ಏನ
ಸ್ಟೇಜ್ ಮೇಲೆ ಹೋಗಿ ನಿಂತ್ಕೊಂಡ್ರೆ ಸಾಕಂತ ನಗ್ತಾರಂತೆ.
ಏನು ಮಾತಾಡಲ್ಲ, ನಗ್ತಾರೆ.
ಕಲ್ಲು ಹೊಡಿತಾರೆ. ಅಲ್ಲ, ಯಾಕೆ ಬಂದೆ ಇಲ್ಲಿ?
ಮೊಟ್ಟೆ ಮೊಟ್ಟೆ ಹೊಡಿತಾರೆ, ಟೊಮೆಟೊ ಹೊಡಿತಾರೆ,
ಏನೋ ಒಂದು ಹೋಗಿ ನಿಂತ್ಕೊಂಡ್ರೆ ಆಯ್ತು, ಆಮೇಲೆ ನೋಡೋಣ.
ಯಾಕೆ ಬಂದೆ ಇಲ್ಲಿಂದ?
ಯಾವುದೋ ಒಂದ್ರಲ್ಲಿ ಹೊಡ್ಸ್ಕೊಬರೋದಂತ.
ಸ್ಟೇಜ್ ಮ್ಯಾಗ ಹೋದ್ನಲ್ಲ ಸಾಕು.
ಹಾಂ, ಖುಷಿ, ಫುಲ್ ಖುಷಿ.
ಸಾಕು,
ಅಷ್ಟು ಸುಮ್ಮನೆ ಬಂದಲ್ಲ, ಹೋಗಿದ್ದೆ ನಾನು ಸ್ಟೇಜ್ ಮ್ಯಾಕೆ ಅಂತ.
ಅಷ್ಟು ಸಾಕು. ಮೊದಲನೇ ಸತಿ ಸೈಕಲು, ಆಮೇಲೆ ಬೈಕು,
ಹಾಂ ಹಾಂ
ಆಮೇಲೆ ಬೈಕು, ಆಮೇಲೆ ಕಾರು,
ಆಮೇಲೆ ಕಾರ, ಆಮೇಲೆ ಫಾರ್ಚುನರಲ್ಲಿ
ಹಾಂ,
ಅದು ಕಾರೇ,
ಅಂತ ಒಯ್ತಿರದೆ.
ಆಮೇಲೆ ಫ್ಲೈಟು.
ಆಮೇಲೆ ಫ್ಲೈಟು, ಆಮೇಲೆ ಲಾರಿ,
ಫ್ಲೈಟ್ ಗಿಟ್ ಬೇಡ, ಫಾರ್ಚುನರ್ ಸಾಕು.
ಆಮೇಲೆ ಟ್ರೈನು, ಆಮೇಲೆ ಅಡುಗೆ.
ಫ್ಲೈಟ್ ಆದ್ರೆ ಗಿಲ್ಲಿ ಥರ ಫ್ಲೈಟ್ ಹತ್ತು ಒಂದ್ಸಲ ಡಮರ್ ಅಂತ ಬೀಳ್ಸೋದು ಕಷ್ಟ.
ಏ, ನಾನು ಹೆಚ್ಚು ಕಡಿಮೆ ಒಂದು 8ರಿಂದ 10 ಲೈಸೆನ್ಸ್ ಬೇಕು ನನಗೊಂದು ಆಸೆ.
ಏನಕ್ಕೆ?
ಹಂಗಲ್ಲ ಕಣಮರಿ ಹೇಳ್ತಾ ಇರೋದು. ಫಸ್ಟ್ ಅಟೆಂಪ್ಟಲ್ಲಿ ಬರೀ ಹೋಗಿ ನಿಂತ್ಕೊಳ್ಳೋದು, ಬೈಸ್ಕೊ ಬರೋದು. ಆಮೇಲೆ ನೆಕ್ಸ್ಟ್ ಅಟೆಂಪ್ಟಿಗೆ ಹೋಗೋದು, ಅವಾಗ ಒಂದು ಸ್ವಲ್ಪ ಡೈಲಾಗ್ ಹೊಡಿಯೋದು.
ಅಲ್ಲ, ಆ್ಯಕ್ಚುಲಿ ಗಿಲ್ಲಿನ ಫಸ್ಟು ಸ್ಟೇಜ್ ಮೇಲೆ ಅವಮಾನನೇ ಆಗಿದ್ದು, ಆಮೇಲೆ ಸನ್ಮಾನ ಆಯಿತು.
ಹಂಗೆ
ಮುಖ ಮುಷ್ಟಿ ಗಿಲ್ಲಿ,
ಇವ್ರಿಗೆ ಆಗಲ್ಲ, ಇವ್ರು ಬರೀ ನೆಗೆಟಿವ್ ಮಾತಾಡೋದು ಅವ್ನ ಬಗ್ಗೆ.
ಛೀ, ನಂಗೆ ಕಂಡ್ರೆ ಆಗಲ್ಲ, ಗಲೀಜು.
ಪಾಪ.
ಅದು ಏನು ಕೇಳಿ ನಮ್ಮ ಅಕ್ಕ ಬೈತಾ ಇರೋದು.
ನಡೆದು ಸುಸ್ತಾಗಿರೋದ್ರಿಂದ ಸ್ವಲ್ಪ ಸಮಯ ತಗೊಂಡ್ವು ರೆಸ್ಟು. ಈಗ ಮತ್ತೆ ಸ್ಟಾರ್ಟು. ಹಾಗೆ ಹೋಗ್ತಾ ಇರಬೇಕಾದ್ರೆ ಹೋಟೆಲ್ ಎಲ್ಲೂ ಸಿಗಲಿಲ್ಲ, ಅಂಗಡಿ ಸಿಕ್ಕಿತ್ತು. ಅಲ್ಲೇ ಬಾಳೆಹಣ್ಣು, ಜ್ಯೂಸು, ಮಜ್ಜಿಗೆ ಅಂತ ಕುಡ್ಕೊಂಡ್ವಿ. ಕುಡ್ಕೊಂಡು ಮತ್ತು ತಿನ್ಕೊಂಡು ಸ್ವಲ್ಪ ಸ್ನ್ಯಾಕ್ಸ್ ಥರ ಏನೋ ಅದು ಇದು ತಿನ್ಕೊಂಡ್ಬಿಟ್ಟು ಹೊರಟ್ವಿ. ಹಾಗೆ ನಡೀತಾ ನಡೀತಾ ನಮ್ಮ ಸುತ್ತಲಿನ ಸೌಂದರ್ಯದ ನೇಚರ್ನ ಸವಿತಾ ಹೋಗ್ಬೋದು ಅಂತಲೇ ಹೇಳ್ಬೋದು. ಒಳ್ಳೆ ಗಾಳಿ, ಒಳ್ಳೆ ಬೆಳಕಿನ ಮಧ್ಯದಲ್ಲಿ ಹೋಗಬಹುದು. ಸೊ ನಮಗೆ ಮಧ್ಯಾಹ್ನ ಎಲ್ಲೂ ಊಟ ಸಿಕ್ಕಿರಲಿಲ್ಲ. ಸಂಜೆ ಆಯ್ತಾ ಆಯ್ತಾ ಒಂದು ಬೇಲೂರು ಒಂದು ಸೈಡಲ್ಲಿ ಯಾರೋ ದಾನಿಗಳು ಊಟ ಕೊಡ್ತಾಯಿದ್ರು. ಸೊ ಅಲ್ಲಿ ಹೋಗಿ ಊಟ ಮಾಡಿದ್ವಿ. ಸ್ವಲ್ಪ ಟಯರ್ಡ್ ಆಗಿತ್ತು, ಸ್ವಲ್ಪ ಏನು ತುಂಬಾ ಟಯರ್ಡ್ ಆಗಿತ್ತು. ಆಲ್ರೆಡಿ ನನ್ನ ಕಾಲುಗಳು ಕಚ್ಚೋಕ್ಕೆ ಸ್ಟಾರ್ಟ್ ಆಗಿದ್ವು. ಅದಾದಮೇಲೆ ಊಟ ಮಾಡಿಕೊಂಡು ಕೂತ್ಕೊಂಡ್ವಿ, ಸ್ವಲ್ಪ ರೆಸ್ಟ್ ಮಾಡೋಣ ಅಂದ್ಬಿಟ್ಟು. ಅಲ್ಲೆಲ್ಲರೂ ಸುಮ್ಮನೆ ತಮಾಷೆಗೆ ರೇಗಿಸ್ತಾ.
ಒಂದು 5 ನಿಮಿಷ ಕೂತ್ಕೊಂಡು ಹೋಗೋಣ. ಅದೇ ಬೇಲೂರಲ್ಲಿ ಒಂದು ಇನ್ನು ಬೇಲೂರಿಂದ ಇನ್ನೊಂಚೂರು ಹಿಂದೆ ಇದ್ದೀವಿ. ಇಲ್ಲಿ ಊಟ ಕೊಡ್ತಾಯಿದ್ರು, ಊಟ ಮಾಡ್ತಾಯಿದ್ವಿ. ಇನ್ನು ಬೇಲೂರಿಂದ ಹಿಂದೆ ಇದ್ದೀವಿ, ಊಟ ಕೊಡ್ತಿದ್ರು, ಊಟ ಮಾಡ್ತಾ ಇದ್ದೀವಿ. ಇನ್ನು ಹೋಗ್ಬೇಕು, ಅಲ್ಲಿ ಹೋಗಿ ಒಂದು ಸ್ವಲ್ಪ ಹೊತ್ತು ಕೂತು ಆಮೇಲೆ ಹೋಗೋದು ಮತ್ತೆ ರಾತ್ರಿ. ಹ್ಞೂ.
ಕಾಲುಗಳೆಲ್ಲ ಚಪ್ಪಲಿಯಿಂದ ಕಡಿದು ಹಾಗೆ ಕಾಲು ನೋವಾಗಿರೋದ್ರಿಂದ ಆಸ್ಪತ್ರೆಗೆ ಬಂದ್ವಿ ಟ್ರೀಟ್ಮೆಂಟಿಗೆ ಅಂತ. ಸೊ ಟ್ರೀಟ್ಮೆಂಟ್ ತೊಗೊಂಡ್ವಿ. ಅದೇನು ತುಂಬ ನೋವಿರೋದ್ರಿಂದ ನಮಗೆ ಟ್ರೀಟ್ಮೆಂಟ್ ತೊಗೊಂಡ್ವಿ ಅಂತ ಅನ್ನಿಸ್ಲಿಲ್ಲ. ಸೊ ಟ್ರೀಟ್ಮೆಂಟ್ ತೊಗೊಂಡ್ಮೇಲೆ ಅಲ್ಲೇ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ, ತುಂಬ ಸುಸ್ತಾಗ್ತಾಯಿತ್ತು ಅಂತ ಹೇಳ್ಬಿಟ್ಟು ರೆಸ್ಟ್ ಮಾಡಿ ಅಲ್ಲಿಂದ ಹೊರಡಬೇಕು, ಎಲ್ಲಿ ಹೋಗೋದು ಅಂತ ಹೇಳಿ ಥಿಂಕ್ ಮಾಡ್ತಾ ಕೂತಿದ್ದೀವಿ. ಅಲ್ಲಿಂದ ದೇವಸ್ಥಾನ ಅಂದರೆ ಬೇಲೂರು ದೇವಸ್ಥಾನದ ಹತ್ರ ಹೋಗಿ ಮಲಗೋದು ಅಂತ ಡಿಸೈಡ್ ಆಯಿತು. ಸೊ ರೆಸ್ಟ್ಗಳ ನಂತರ ಹೊರಟ್ವಿ. ನೋಡಿ, ಕಾಲಿನ ಪರಿಸ್ಥಿತಿ ಇದಾಗಿತ್ತು. ಒಂದನೇ ದಿನದ ವಿಡಿಯೋ ನಂದು ಲೈಕ್ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಎರಡನೇ ದಿನದ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ ಒಂದೇ ದಿನಕ್ಕೆ ನನ್ನ ಕಾಲು ಫುಲ್ಲು ಗಾಯ ಆಗಿತ್ತು ಅಂತಲೇ ಹೇಳ್ಬೋದು. Okay, bye bye all, take care.